ಏನು ಸ್ನೇಹಿತರೆ, ಕೆಲವೊಂದು ಕ್ಷೇತ್ರಕ್ಕೆ ತುಂಬ ನೀಡಿದೆ, ಆ ಕ್ಷೇತ್ರ ನೀವು ಯೋಚನೆ ಮಾಡ್ತಾ ಇಲ್ಲ. ಯಾವ್ಯಾವ ಕ್ಷೇತ್ರಕ್ಕೆ ಎಕ್ಸ್ಪರ್ಟ್ಸ್, ಪರಿಣಿತರ ತುರ್ತು ಅಗತ್ಯ ಇದೆ ಅಂದರೆ ಜುಡಿಷಿಯರಿ. ಜುಡಿಷಿಯರಿ ಕ್ಷೇತ್ರದಲ್ಲಿ ನಾವು ಅಂದ್ಕೊಂಡಿರೋ ಮಟ್ಟಕ್ಕೆ ಅದೇನು ಎಲ್ಲ ಕೋರ್ಸು ಸಿಗದೇ ಇದ್ದಾಗ ಹೋಗಿ ಎಲ್ ಎಲ್ ಬಿ ಮಾಡೋವಂಥದ್ದು ಅನ್ನೋ ಕಾಲ ಹೋಗ್ತಾ ಬಂದಿದೆ. ಇವತ್ತು ಲಾಯರ್ ಅಡ್ವೊಕೇಟ್ಸ್ಗಳ ಅಗತ್ಯತೆ ತುಂಬ ಇದೆ. ಬರೀ ಲಾಯರ್ಗಳಲ್ಲ, ಎಕ್ಸ್ಪರ್ಟ್ಸ್ ಲಾಯರ್ಗಳು. ಆ ಕ್ಷೇತ್ರದಲ್ಲಿ ತುಂಬ ಎಕ್ಸ್ಪರ್ಟ್ಸ್ಗಳು ನೀಡಿದೆ. CLAT, C L A T ಅಂತ ಒಂದು ಎಕ್ಸಾಮ್ ನಡೆಯುತ್ತೆ. ರಾಷ್ಟ್ರ ಮಟ್ಟದ ಪ್ರೆಸ್ಟೀಜಿಯಸ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಎಲ್ ಎಲ್ ಬಿ ಮಾಡ್ತೀರಾ ನೀವು. ಆ ಎಲ್ ಎಲ್ ಬಿ ಮಾಡೋ ಮೂಲಕ ಹೊರಗೆ ಬಂದ್ರಿ ಅಂದರೆ ಲಕ್ಷಾಂತರ ರೂಪಾಯಿ ಎಲ್ಲ ಕೋಟ್ಯಂತರ ರೂಪಾಯಿ ಆದಾಯವನ್ನು ಗಳಿಸುವಂಥ ಅವಕಾಶ ನೀವು ಎಲ್ ಎಲ್ ಬಿಯಲ್ಲಿ ಪಡ್ಕೋಬೋದು. ಮತ್ತು ನೀವು ತುಂಬ ಬ್ರಿಲಿಯಂಟ್ ಇದ್ದೀರಾ, ನಿಮಗೆ ಆ ಅಡ್ವೊಕಸಿಗಿಂತನೂ ನೀವು ಜಡ್ಜ್ಮೆಂಟ್ ಕೊಡೋ ಕಡೆ, ಜಡ್ಜ್ ಆಗೋದ್ರ ಕಡೆ ಒಲವು ತೋರ್ತಿದ್ದೀರಾ ಅಂದರೆ ರಾಜ್ಯದಲ್ಲಿ ಎಕ್ಸಾಮ್ಗಳು ಕರೀತಾ ಇರ್ತಾರೆ. ಆ ಎಕ್ಸಾಮ್ಗಳು ಬರೆದು ಪಾಸಾದರೆ ಅಂದರೆ ಜಡ್ಜ್ಗಳನ್ನಾಗ್ಬೋದು. ಈ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಒಬ್ಬ ಹುಡುಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷಕ್ಕೆ ಜುಡಿಷಿಯಲ್ ಮ್ಯಾಜಿಸ್ಟ್ರೇಟ್ ಆಗಿ ಆಯ್ಕೆ ಆಗ್ತಾರೆ ಅವರು. ಹಾಗಾಗಿ ನೀವು ಬೇಕಾದ ಕ್ಷೇತ್ರಗಳನ್ನು ಚಾಯ್ಸ್ ಮಾಡ್ಕೋಬೋದು. ಯಾವ ಕ್ಷೇತ್ರ ಹಾಗೆ ಹೀಗೆ ಅಂತ ತೀರ್ಮಾನ ಮಾಡಬಾರ್ದು. ಸ್ಪೆಷಲಿ ಎಲ್ ಎಲ್ ಬಿ ಹೋಗ್ತೀವಿ ಅನ್ನೋರು ಡಿಗ್ರಿ ಮುಗಿಸಿದ ಮೇಲೆ ಎಲ್ ಎಲ್ ಬಿ ಹೋಗ್ತೀನಿ ಅನ್ನೋ ಬದಲು ಪಿ ಯು ಸಿ ಆಗಿದೆ, ಈಗಲೇ ಐದು ವರ್ಷದ ಲಾ ಕೋರ್ಸ್ಗೆ ಜಾಯ್ನ್ ಆದರೆ ಅಂದರೆ ನೀವು ಇನ್ನು ಐದು ವರ್ಷದಲ್ಲಿ the best lawyer ಆಗಿ ಹೊರಗೆ ಬರ್ತೀರಾ. ಹಾಗಾಗಿ ಜುಡಿಷಿಯಲ್ ಫೀಲ್ಡನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು.